ನಮ್ಮದು ಗುಲ್ಬರ್ಗ ಜಿಲ್ಲಾ ಚಿತ್ತಾಪುರ ತಾಲೂಕಾ ದಿಗ್ಗಾಂವ್ ಗ್ರಾಮದಿಂದ ನಾವೆಲ್ಲ ಗೆಳೆಯರು, ವೀರಶೈವ ಸಮಾಜದ ಮುಖಂಡರು ನಾವೆಲ್ಲ ಕೂಡಿಕೊಂಡು ಪ್ರಯಾಗರಾಜಕ್ಕೆ ಪ್ರಯಾಣ ಬೆಳೆಸಿದ್ದೇವೆ. ಅಲ್ಲಿ ಎಲ್ಲ ವ್ಯವಸ್ಥೆ ಚಲೋ ಅದ. ತಮ್ಮ ಹಿರಿಯರಿಗೆ ಮತ್ತು ಮಕ್ಕಳಿಗೆ ತಾವು ಕರ್ಕೊಂಡ್ಬರ್ಬಾರ್ದು. ದರ್ಶನ ಒಳ್ಳೆಯ ಒಂದು ಒಂದು ಇದರಲ್ಲಿ ಆಗ್ಯದ. ಎಲ್ಲ ಅಲ್ಲಿ ಏನಪ್ಪ ಪ್ರಯಾಗರಾಜದಲ್ಲಿ ಬಂದು ಮತ್ತು ಮುಂದೆ ಅಯೋಧ್ಯ ಮತ್ತು ಕಾಶಿ ಮತ್ತು ಓಂಕಾರೇಶ್ವರ ತಾವು ಪ್ರಯಾಣ ಬೆಳೆಸ್ತಾರೆ, ಸುಖಕರವಾಗ್ತದ. ಮಧ್ಯ ವಯಸ್ಸಿನವರು ಬರಬಹುದು, 70-60 ವರ್ಷದ ಮತ್ತು ಚಿಕ್ಕ ಮಕ್ಕಳಿಗೆ ಕರ್ಕೊಂಡ್ಬರ್ಬಾರ್ದು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಾವು ಹೋಗಿ ಎಲ್ಲ ಅದರಲ್ಲಿ ನೋಡಿ ನಮ್ಮ ಎಲ್ಲ ಗೆಳೆಯರ ಬಳಗ ವೀರಶೈವ ಸಮಾಜದ ಮುಖಂಡರುಗಳು ನಾವೆಲ್ಲ ಬಂದು ನಾವು ದೇವರ ದರ್ಶನ, ನಾವೆಲ್ಲ ಬಸವಣ್ಣನ ಅನುಯಾಯಿಗಳು. ಕೊಲಬೇಡ ಕೊಲಬೇಡ, ಹುಸಿಯ ನುಡಲೇ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗುರುಗಳ ಬಗ್ಗೆ ಹೇಳಪ್ಪ. ಗಾಡಿ ಮೇಲೆ ಬಂದ.
ಈ ನಿಮ್ಮ ತಮ್ಮ ಹೆಸರು?
ಗುರುಕೃಪಾ ಹೋಟೆಲ್.
ನನ್ನ ಹೆಸರು ಮಂಜುನಾಥ್ ಸರ್.
ಮಂಜುನಾಥ್ ಅವರು ತಿಂತಣಿ ನಿಂತೆ. ತಿಂತಣಿ ಅಂದ್ರೆ ನಮ್ಮ ಇದು ಯಾದಗಿರಿ ಜಿಲ್ಲಾ ಸುರ್ಪುರ್ ತಾಲೂಕದಲ್ಲಿ ಐತಿ. ಅವರು ಓನ್ಲಿ ಹೀರೋ ಹೊಂಡದಲ್ಲಿ ತಮ್ಮ ಒಬ್ಬರು ಪ್ರಯಾಣ 2, 3, 4 ಸಾವಿರ ಕಿಲೋಮೀಟರ್ ಆಗ್ತದ. ತಾವು ಒಬ್ಬರೇ ಏನಪ್ಪಾ ಅಂದ್ರೆ ಗಾಡಿ ಮೇಲೆ ಬರ್ತಾ ಇದ್ದಾರ. ಅವ್ರಿಗೂ ಏನಪ್ಪಾ ಅಂದ್ರೆ ಧನ್ಯವಾದ ಹೇಳ್ತಾ ಇದ್ದೀವಿ.
ಲೋಕ ಕಲ್ಯಾಣಕ್ಕಾಗಿ ಪ್ರಯಾಣ.
ಲೋಕ ಕಲ್ಯಾಣಕ್ಕಾಗಿ, ಸಮಾಜ ಸುಧಾರಕ್ಕಾಗಿ ಮತ್ತೆಲ್ಲ ನಮ್ಮ ಸನಾತನ ಧರ್ಮದ ಒಂದು ಪ್ರಚಾರಕ್ಕಾಗಿ ಈ ಮಂಜುನಾಥ ಸ್ವಾಮಿಗಳು ತಮ್ಮ ಒಂದು ಹೀರೋ ಹೊಂಡದಲ್ಲಿ 4000 ಕಿಲೋಮೀಟರ್ದಲ್ಲಿ ಬರ್ತಾ ಇದ್ದಾರೆ. ಅವರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸಿ ನಮ್ಮ ಒಂದು ಸಮಾಜ ಮುಖಂಡರಿಂದ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾಡ್ರಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ರೀ. ನಾನು ಬೃಂದಾವನಕ್ಕೂ ಹೋಗಿದ್ದೆ, ಆಮೇಲೆ ಅಯೋಧ್ಯಕ್ಕೂ ಹೋಗಿದ್ದೆ. ಅಯೋಧ್ಯದಿಂದ ಮತ್ತೆ ಪ್ರಯಾಗರಾಜಿಗೆ ಬಂದೆ. ನಿಮ್ಮ ಕುಂಭಮೇಳದಾಗ ಅಂದ್ರ ಹುಡುಗರನ್ನ ಯಾಕೆ ಕರ್ಕೊಂಡ್ ಮಾಡ್ಬಾರ್ದು ಅಂತ ಹೇಳಿದ್ರು. ಅವ್ರು ಎದಕ್ಕೆ ಹೇಳಿದ್ರು ಅಂದ್ರ ಗದ್ದಲ. ಗದ್ದಲದಾಗ ಏನ್ ಮಾಡ್ತಾರ, ನಾವು ದೊಡ್ಡವ್ರಂದ್ರೆ ಎಲ್ಲಾರು ಹೋಗ್ತೀವ್ರಿ, ಸಣ್ಣವ್ರಂದ್ರೆ ಎಲ್ಲಿ ಹೋಗ್ತಾರ ಅಂತ. ನೀವು ಗದ್ದಲ ಕಡಿಮೆ ಆದ್ಮೇಲೆ ಬರ್ರಿ. ಗದ್ದಲ ಕಡಿಮೆ ಆದ್ಮೇಲೆ ಬಂದ್ರಂದ್ರ ಸ್ವಲ್ಪ ಹುಡುಗರನ್ನ ಕರ್ಕೊಂಡ್ ಬರ್ಬೋದು ನೀವು. ಯಾಕಂದ್ರೆ ಹುಡುಗರು ನಿಮ್ಗ ಈಗ ನೋಡ್ರಿ, ಪ್ರಯಾಗರಾಜ್ನಾಗ ಹೋದ್ರ VIP ಸ್ವಲ್ಪ ಕಂಚರ್ನ ಸ್ವಲ್ಪ 3ನೇ ತಾರೀಕೆ ಆದ್ಮೇಲೆ ಕ್ಯಾನ್ಸಲ್ ಮಾಡ್ಲಾಗಿದೆ. ನಿಮ್ಗ 14 ಕಿಲೋಮೀಟರ್ ನೀವು ಪಾರ್ ಮಾಡ್ಬೇಕಂದ್ರ 24 ಗಂಟೆ ಬೇಕು. 14 ಕಿಲೋಮೀಟರ್ ನೀವು ಹೊರಗಡೆ ಏನ್ ಬರ್ಬೇಕಂದ್ರಿ, ಆ ಕುಂಭಮೇಳದಿಂದ ಹೊರಗಡೆ ಬರ್ಬೇಕಂದ್ರ 24 ತಾಸು ಬೇಕು, ಬೇರೆ 14 ಕಿಲೋಮೀಟರ್ ಮೇನ್ ರೋಡ್ಗೆ ಹತ್ಬೇಕಂದ್ರ. ಅದಕ್ಕೆ ಅವ್ರ ಗುರುಗಳು ಏನ್ ಹೇಳಿದ್ರು, ಸಣ್ಣ ಮಕ್ಕಳನ್ನ ಕರ್ಕೊಂಬರ್ಬೇಡ್ರ ಅಂತ ಅವ್ರು ಒಂದ್ ಚಲೋ ಮಾತು ಹೇಳಿದ್ರು. ಯಾಕಂದ್ರೆ ನೀವು ಗದ್ದಲ ಕಡಿಮೆ ಆಯ್ತಂದ್ರೆ ನೀವು ಸಂಗಮದಾಗ ಅಂತಲ್ಲ, ಅಲ್ಲಿ ಪ್ರಯಾಗರಾಜ್ನಾಗ ಯಾವ ನದಿಗಳು ಇರ್ತಾವ ಆ ನದಿದಾಗ ತಮ್ಮ ಸ್ನಾನವನ್ನು ಮಾಡಿ ಅಮೃತವನ್ನು ತಗೊಳ್ಳಿ ಅಂತ ಅವರು ಹೇಳ್ಬೇಕಂತ ಎರಡು ಮಾತು
ಐತ್ರಿ.
ಐತಿ ಸರ್. ಅದಕ್ಕ ಗುಲ್ಬರ್ಗದಿಂದ ಕೂಡಲ ಸಂಗಮ, ಬಸವ ಕಲ್ಯಾಣ ಎಲ್ಲ ಬಸವಣ್ಣ ಅವ್ರದ್ದು ಎರಡು ವಚನಗಳು ಹೇಳಿದ್ರು. ಎಲ್ಲಿ ಹೋದ್ರು ನಾವು ಬಸವಣ್ಣಪ್ಪನ ಮರಿಬಾರ್ದು, ಬಸವಣ್ಣಪ್ಪ ಎಲ್ಲರಿಗೂ ತಂದೆ, ಎಲ್ಲ ಶರಣರು ತಂದೆ ಅವರು. ಅದಕ್ಕೆ ಗುಲ್ಬರ್ಗದಲ್ಲಿ ಗುಲ್ಬರ್ಗ ಅವರು ನಮಗೆ ಎಲ್ಲ ಸಮಾಜ ಸೇವಕರು ಎಲ್ಲ ಸಿಕ್ಕಾರ ನೋಡ್ರಿ.
ಸಮಸ್ಯೆ
ಕುಂಭಮೇಳದಾಗ ನರೇಂದ್ರ ಮೋದಿ ಅವರು, ಯೋಗಿ ಆದಿತ್ಯನಾಥ್ ಅವರು ಬಹಳ ಇಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಬಹಳ ಬಹಳ ಧನ್ಯವಾದಗಳು.
ಆಗ ಇನ್ನೊಂದು ಹೇಳ್ಬೇಕಾದ್ರೆ MP ಜನರು ನಾವು ಕುಂಭಮೇಳಕ್ಕೆ ಹೋಗ್ಲತ್ತೂ ಅಲ್ಲಿ ಏನದ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಪ್ರಸಾದ ಇಟ್ಟಾರ, ಅನ್ನ ದಾಸೋಹ ಇಟ್ಟಾರ.
ಅನ್ನದಾಸೋಹ.
ಆಮ್ಯಾಗ ಎಲ್ಲಿ ನಿಂತು ಬಂದು ಇಲ್ಲಿ ಹೋಟೆಲ್ ನಮ್ಮ ಅಂಕಲ್ ಅವ್ರು ಯಾರಲ್ಲ, ಇವು ಹೋಟೆಲ್ ಏನಲ್ಲ ಭಾಳ ವ್ಯವಸ್ಥೆ ಎಲ್ಲ ಮಾಡ್ತಾರ.
ಎರಡು ರೂಮ್ ಕೊಟ್ಟಾರ ಚೀಪ್ ಅಂಡ್ ಬೆಸ್ಟ್ ರೇಟ್ನಾಗ.
ಗುರು ಕೃಪಾ ಹೋಟೆಲ್ ರೂಮು ಎಲ್ಲ ಎಲ್ಲ ಜನ ಚಲೋ ಅರ.
ಚಹಾದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಕೊಟ್ಟಾರ.
ಗುರುಕೃಪಾ ಟೀ ಪಾಯಿಂಟ್ ಮಾಲಕರು ನಮಗೆಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ.
ತಾವ್ ಯಾರನ್ನ ಉಳ್ಕೋಬೇಕಾದ್ರೆ ಇಲ್ಲಿ ಗುರುಕೃಪದಾಗ ಉಳ್ಕರಿ, ವ್ಯವಸ್ಥೆನೂ ಮಾಡ್ತಾರ.
ಹೋಟ್ಲ್ ಹೆಸರು ರೀ?
ಗುರುಕೃಪಾ.
ಈ ಹೋಟೆಲ್ MP ರೋಡಿಗೆ ಬರುತ್ತೆ, ಬಾಂಬೆ ಹೈವೇ ರೋಡಿಗೆ. ಒಳ್ಳೆ ಮಾಲಕರಿದ್ದಾರೆ.
Mumbai Agra national highway.
Lodge.
ಈಗ ನಾವು ಚಾರ್ಜ್ ಕೇಳಿದ್ರೆ ನೀವು ಎಷ್ಟನ್ನ ಕೊಡ್ರಿ.